ನಮ್ಮ ತಳಿನ ಉಳ್ಸ್ಕೊಂಡು ಹೋದ್ರೆ ನೆನೆ ಮುಂದೆ. ದಯವಿಟ್ಟು ಹಳ್ಳಿಕಾರ್ ಉಳಿಸ್ರಿ, ಹಳ್ಳಿಕಾರ್ ಬೆಳೆಸ್ರಿ. ಜೈ ಹಳ್ಳಿಕಾರ್.
ಸಾವಧಾನದಿಂದ ಕುಳಿತುಕೋಬೇಕು ಅಂತ ಕೇಳ್ಕೊಳ್ತಿದ್ದೇವೆ.
ಪರವಾಗಿ ಹೃದಯಾಂತರಾಳದ ಸ್ವಾಗತವನ್ನ ಕೋರುತ್ತೇವೆ.
ತೊರೆನೂರು ಗ್ರಾಮ ಇವತ್ತೊಂದು ಸಣ್ಣ ಗ್ರಾಮದಲ್ಲಿ ಇಷ್ಟು ಜನ ಸೇರಿದ್ದೀರ ಅಂತಂದ್ರೆ ಬಹಳ ಖುಷಿ ಆಗುತ್ತೆ. ಹೆಣ್ಣು ಮಕ್ಕಳಿಂದ ಹಿಡಿದು ಚಿಕ್ಕ ವಯಸ್ಸಿನ ಮಕ್ಕಳಿಂದ ಹಿಡಿದು ಎಲ್ಲರೂ ಬಂದಿದ್ದೀರ. ಮತ್ತೆ ಅದಕ್ಕಿಂತ ಬಲೆ ಖುಷಿ ಅಂತಂದ್ರೆ ನಮ್ಮ ರಾಸುಗಳನ್ನ ಅರವತ್ತು ಜೊತೆ ರಾಸು ಸೇರೈತೆ ಅಂತ ಇವಾಗ ಇಲ್ಲಿ ಬಂದಿರ್ತಕ್ಕಂಥವ್ರು ನಾನು ಕೇಳ್ಕೊಳೋದು, ಇಲ್ಲ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಕಡಿಮೆ ಐತೆ ಅನ್ನೋದಲ್ಲ. ಅಟ್ಲೀಸ್ಟ್ ಇದಾದ್ರೂ ಮಾಡೋರು ಬರೋ ವರ್ಷ ಇನ್ನ ಪ್ರೋತ್ಸಾಹ ಮಾಡಿ ಚೆನ್ನಾಗ್ ಮಾಡ್ರಿ ಅಂತ ನಾ ಪ್ರೋತ್ಸಾಹ ಮಾಡ್ಬೇಕು ಬಿಟ್ರೆ ಕೊಂಕ್ ಕೇಳ್ಬಿಟ್ಟು ಹೋಗೋದಲ್ಲ ದೊಡ್ಡತನ. ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ಬೋದು ನೀವು, ಕೆಲವೊಬ್ಬರಿಗೆ ಏನಂತಂದ್ರೆ ಇವ್ರ ಹಂಗಂತೆ ಅವ್ರ ಹಿಂಗಂತೆ, ಅವ್ನು ಓಡೋದ ಇವಳು ಓಡೋದ್ಲು, ಇದು ಬಿಟ್ರೆ ಇವ್ರದ್ದು ಏನಿಲ್ಲ. ದಯವಿಟ್ಟು ಅವ್ರ ಜೀವನಗಳನ್ನ ಅವ್ರ ಭವಿಷ್ಯಗಳನ್ನ ಅವರು ಇದ್ ಮಾಡ್ಕೊಂಡ್ರೆ ಜೀವನದಲ್ಲಿ ಏನಾದ್ರು ಮುಂದೆ ಸಾಧನೆ ಅನ್ನೋ ಪದದ ಹತ್ರಕ್ಕಾದ್ರೂ ಹೋಗ್ತಾರೆ ಅಂತ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂತಂದ್ರೆ ಇವತ್ತು ಇಲ್ಲೆಲ್ಲ ಹಳ್ಳಿ ಹಳ್ಳಿಯಿಂದ ಬಂದಿರ್ತಕ್ಕಂಥವ್ರು ಇವತ್ತು ಹಳ್ಳಿ ಪ್ರತಿಭೆಗಳೇನೇನೆ ಪ್ರತಿಯೊಂದ್ರಲ್ಲೂ ಮುನ್ನುಗ್ತಾ ಇರೋದು. ನೂರು ಪರ್ಸೆಂಟ್ ಅಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ನಮ್ಮ ಹಳ್ಳಿ ಪ್ರತಿಭೆಗಳೇ ಮುಂದೆ ಇರೋದು. ಕಾರಣ ಏನಂತಂದ್ರೆ ನೋಡ್ರಿ, ಹಳ್ಳಿಯಿಂದ ಬಂದಿರ್ತಕ್ಕಂಥವ್ರಿಗೆ ನಿದ್ದೆ ಇರ್ಬೋದು, ಊಟ ಇರ್ಬೋದು, ಟೈಮ್ ಟೈಮ್ ಯಾರು ಕೇಳಲ್ಲ. ಕರೆಕ್ಟಾ? ಪ್ರತಿಯೊಂದು ಏನಂತಂದ್ರೆ ನಾವು ಬಯಸೋದು ಏನಂತಂದ್ರೆ ಊಟ ಮಾಡ್ಬೇಕು ಎನರ್ಜಿಗೋಸ್ಕರ, ನಿದ್ದೆ ಹೋಗ್ಬೇಕು ಅವಶ್ಯಕತೆಗೋಸ್ಕರ. ಇವಾಗ ನೀವ್ ಯಾರಾದ್ರೂ ಶತ್ರುಗಳು ಇಲ್ಲ ವಿರೋಧಿಗಳು ಅಂತ ನೀವು ಅವ್ರನ್ನ ಗುರುತಿಸ್ಬೇಕು, ಇಲ್ಲ ನಿಮ್ ಬಗ್ಗೆ ಮಾತಾಡ್ತಾ ಇರ್ತಾರೆ, ಅವ್ರ ಕೆಲ್ಸನೇ ಅದು. ಅವ್ರು ನಿಮ್ ಸರಿ ಸಮಾನವಾಗಿದ್ರೆ ಮಾತ್ರ ನೀವು ಅವ್ರ ಕೈ ಉತ್ತರ ಕೊಡ್ಬೇಕು ನೀವು. ಇಲ್ಲ ಅಂದ್ರೆ ಇಲ್ಲ ಅಂತಂದ್ರೆ ಕೊಡ್ಬೇಕಾಗಿರೋ ಅಗತ್ಯ ಇಲ್ಲ. ಯಾಕಂತಂದ್ರೆ ನಮ್ಮ ಶತ್ರು ಆಗ್ಲಿ ನಮ್ಮ ಎದುರಾಳಿ ಯಾವತ್ತೂ ನಮ್ ಸರಿ ಸಮಾನವಾಗಿಲ್ಲ, ನಮ್ಕಿನ್ನ ಹೆಚ್ಚಾಗಿರ್ಬೇಕು. ಇಲ್ಲ ಅಂತಂದ್ರೆ ಇಗ್ನೋರ್ ಅನ್ನೋ ಪದ ತಗೊಳ್ರಿ. ಮಾತಾಡಿದ್ರು ಅಷ್ಟೇ ಇಲ್ಲಿಂದ ಬಂದವಾಗ ಜನಕ್ಕೆ ತಲುಪುತ್ತೆ. ಸುಮ್ನೆ ಮೈಕ್ ಐತೆ ನಾಲ್ಕು ಜನ ಕೇಳ್ತಾ ಇದ್ದೀರಾ ಅಂತ ಮಾತಾಡೋದಲ್ಲ, ಎರಡೇ ಮಾತು ಮಾತಾಡ್ಲಿ, ಅರ್ಥ ಗರ್ಭಿತವಾಗಿರ್ಬೇಕು ಮಾತು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಾನು ಮಾತಾಡೋದು ಲೋಕಲ್ ಲ್ಯಾಂಗ್ವೇಜ್, ನನಗೆ ಬರಲ್ಲ ಕನ್ನಡದಲ್ಲೇ ಸ್ಪಷ್ಟವಾಗಿ ಹೇಳೋದಕ್ಕ. ಆಮೇಲೆ ಕುಶಾಲನಗರ Kodagu ಜಿಲ್ಲೆ ಅಂತಂದ್ರೆ ಆಗ್ಲೇ ಆ, ಭಾಷಣದಲ್ಲಿ ಎಲ್ರು ನಾವ್ ಈ ಭೂಮಿಗೆ ನಾವ್ ಯಾವತ್ತೂ ಚಿರಋಣಿ ಆಗಿರ್ಬೇಕು. ಯಾಕಂತಂದ್ರೆ ಇಡೀ ಇಂಡಿಯಾ ಅಂತ ಎತ್ಕೊಂಡವಾಗ ಕರ್ನಾಟಕದಲ್ಲಿ Kodagu ಜಿಲ್ಲೆಗೆನೆ ಒಂದು ಪ್ರತ್ಯೇಕವಾದ ಸ್ಥಾನ ಐತೆ. ಅದು ಏನಂತಂದ್ರೆ ವೀರ ಕೊಡವ. ವೀರ ಕೊಡವ ಅಂತಂದ್ರೆ ಏನು, ನಮ್ಮ ದೇಶಕ್ಕೆ ಕಾಯ್ತಕ್ಕಂತ ಯೋಧರನ್ನ ಕೊಟ್ಟಿರ್ತಕ್ಕಂತ ಜಿಲ್ಲೆ ಇದು. ನಾವ್ ಯಾವತ್ತೂನು ನಿಮ್ಗೆ ನಾನು ಎರಡು ಕೈ ಮುಗಿತಾ ಕೇಳ್ತೀನಿ, ನಾವ್ ಯಾವತ್ತು ನಿಮ್ ಚಿರಋಣಿ ಆಗಿರ್ಬೇಕು. ಇಡೀ ನಮ್ಮ ಭಾರತೀಯರು ಯಾವುದೇ ಆ ಊರುಗಳಿರ್ಬೋದು, ಯಾವುದೇ ಸ್ಟೇಟ್ ಅಲ್ಲಿ ಇರ್ಬೋದು, ಯಾನ್ ಯೋಧರು ಅಂತಿರ್ತಾರೆ, ಭಾರತದ ಬೆನ್ನೆಲುಬು ಯೋಧ ಮತ್ತು ರೈತ ಅಂತ ಭಾಷಣದಲ್ಲಿ ಹೇಳೋದಲ್ಲ, ರೈತ ಬೆಳೆದಿರ್ತಕ್ಕಂಥ ಬೆಳೆಗೆ ಫಸ್ಟ್ ಪ್ರಾಮುಖ್ಯತೆ ಕೊಟ್ಟು ಅದಕ್ಕೆ ತಕ್ಕವಾದ ಬೆಲೆ ಕೊಡ್ರಿ. ಅದೇ ನೀವು ಹೋಗ್ತೀರಾ ಮಾಲ್ಗಳಲ್ಲಿ, ಅವ್ರು ಹೇಳಿದ್ ರೇಟ್ ಕೊಟ್ಬಿಟ್ಟು ತಿರ್ಗಾ ವಾಪಸ್ ಇಲ್ಲ ಏನಿಲ್ಲ, ಒಂದ್ಸಲಿ ಸೀಲ್ ತೆಗ್ದ್ರೆ ಮುಗೀತ್ ಕತೆ, ಅವ್ನ್ ಹೇಳ್ದಷ್ಟು ದುಡ್ಡು ಕೊಟ್ಬಿಟ್ಟು ಮುಚ್ಕೊಂಡ್ ಬರ್ತಾರೆ. ಅದೇ ರೈತ ಬೆಳೆದಿರೋ ಬೆಳೆ ಆದ್ರೆ ಗೋಜಾಡೋದು, ಹತ್ತು ರೂಪಾಯಿ ಹೇಳಿದ್ರೆ ಎಂಟು ರೂಪಾಯಿ ಕೊಡ್ತೀನಿ, ಏಳು ರೂಪಾಯಿ ಕೊಡ್ತೀನಿ, ನಿಜನಾ? ನೀವೇನಾದ್ರೂ ಸಹಾಯ ಅನ್ನೋದು ಮಾಡೋದಿದ್ರೆ ರೈತನ ಬೆಳೆದಿರ್ತಕ್ಕಂಥ ಬೆಳೆಗೆ ಗೌರವ ಕೊಡ್ರಿ ಫಸ್ಟ್. ಇವತ್ತು ಇಲ್ಲೇನು ಮೇಳ ಆಯೋಜನೆ ಮಾಡಿರೋದಿರ್ಬೋದು, ರಾಸುಗಳನ್ನ ಸೇರ್ಸಿರೋದಿರ್ಬೋದು, ಒಂದೊಂದು ರಾಸ್ ಸಾಕ್ಬೇಕಂದ್ರೆ ಎಷ್ಟು ಕಷ್ಟ ಐತೆ. ಆಮೇಲೆ ಇಲ್ಲಿ ರೈತ ಬಾಂಧವರಲ್ಲಿ ನಾನು ಕೇಳ್ಕೊಳೋದು ಒಂದೇ, ದಯವಿಟ್ಟು ಸೀಮೆ ಮೋಟ್ಗಳನ್ನ ಕಡಿಮೆ ಮಾಡ್ರಿ, ನಮ್ಮ ಹಳ್ಳಿಕಾರ್ ತಳಿಗಳನ್ನ ಉಳ್ಸ್ರಿ. ಇಲ್ಲಿ ಮುಂದೆ ಅವೇ ನೋಡ್ರಿ ಇವು ಹಳ್ಳಿಕಾರು. ಈ ಹಳ್ಳಿಕಾರ್ ತಳಿಗಳನ್ನ ಹೆಚ್ಚಿಸ್ಕೊಂಡ್ ಬಂದವಾಗ ಏನಾಗುತ್ತೆ, ನಮ್ಮ ಭಾರತೀಯ ಗೋತಳಿ ಅನ್ನೋದಕ್ಕೇನೆ ಬಹಳ ಮಹತ್ವವಾದ ಗೌರವ ಇಡೀ ವರ್ಲ್ಡ್ ಅಲ್ಲಿ ಐತೆ. ಬಟ್ ನಮ್ಮ ತಳಿಗಳ ಬಗ್ಗೆ ಇಲ್ಲಿ ಇಲ್ಲಿರ್ತಕ್ಕಂಥ ಕಾನೂನು ವ್ಯವಸ್ಥೆ ಇರ್ಬೋದು, ಇಲ್ಲಿರ್ತಕ್ಕಂಥ ಕೆಲವು ಅನಿಮಲ್ ಹಸ್ಬೆಂಡ್ರಿ ಅಂತಕ್ಕಂಥ ಒಂದು ಏನು ಸಂಸ್ಥೆಗಳಿರ್ಬೋದು, ಅದ್ರ ಬಗ್ಗೆ ಸ್ವಲ್ಪ ಅರಿವು ಕಡಿಮೆ ಮಾಡ್ತಾವ್ರೆ. ಅದಕ್ ನಾವ್ ಯುವಕರಾಗಿ ಮುಂದಿನ ಪೀಳಿಗೆಗೆ ನಾವೇನಾದ್ರೂ ಕೊಡ್ಬೇಕಂತಂದ್ರೆ ನಮ್ಮ ರಾಸುಗಳನ್ನ ಉಳ್ಸ್ಕೊಬೇಕು. ಯಾಕಂತಂದ್ರೆ ಇಡೀ ಸೌತ್ ಇಂಡಿಯನ್ ಬ್ರೀಡ್ಗೆ ತಾಯಿ ಮೂಲ ಹಳ್ಳಿಕಾರ್ ಎಷ್ಟ್ ಜನಕ್ಕೆ ಗೊತ್ತಿದ್ದು? ಇಡೀ ಭಾರತ ತಗೊಂಡ್ರೆ ನಾವು ಇದೊಂದು ಭಾರತ ಅಂದ್ರೆ ಅರ್ಧ ಭಾರತದಷ್ಟು ಹುಟ್ಟಿರ್ತಕ್ಕಂಥ ದನದ ತಳಿಗಳು ಹುಟ್ಟಿರ್ತಕ್ಕಂಥ ನಮ್ಮ ಹಳ್ಳಿಕಾರಿಂದ. ಅದೇ ಮೂಲ ತಾಯಿ ಬ್ರೀಡ್ ಅಂತೀರಿ, ತಾಯಿ ಮೂಲ ಸ್ಥಾನ ಅನ್ನೋದು ಹಳ್ಳಿಕಾರ್. ಇವತ್ತು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಇವತ್ತು ಹಾಲು ಒಕ್ಕೂಟದವರು ಸುಮಾರು ಜನ ನನ್ನ ಭೇಟಿ ಆದ್ರು, ಇಲ್ಲೂ ಇರ್ಬೋದೇನೋ. ಅವ್ರಿಗೆ ನಾನ್ ಕೇಳ್ಕೊಳೋದು ಒಂದೇ, ನೀವು ನೂರ್ ಸೀಮೆ ಹಸ ಇಕ್ರಿ, ಹತ್ತಿಕ್ರಿ, ಅದು ಏನ ನಮ್ ದುಡಿಮೆಗೋಸ್ಕರ ಬೇಕು, ಹೌದು. ಬಟ್ ನಮ್ಮ ಆರೋಗ್ಯಕ್ಕೋಸ್ಕರ, ನಮ್ಮ ತಾತ ಮುತ್ತಾತನವ್ರು ಮಾಡಿರೋದಕ್ಕೋಸ್ಕರ ನಮ್ಮ ತಳಿನ ಉಳ್ಸ್ಕೊಂಡು ಹೋದ್ರೆ ನೇನೆ ಮುಂದಿನ ಪೀಳಿಗೆಗೆ ಉಳಿಯೋದು. ದಯವಿಟ್ಟು ಹಳ್ಳಿಕಾರ್ ಉಳ್ಸ್ರಿ, ಹಳ್ಳಿಕಾರ್ ಬೆಳೆಸ್ರಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ನಮ್ಮ ಸಂಘದ ವತಿಯಿಂದ ಒಂದು ಗೌರವ ಸಮರ್ಪಣೆ. ನಮ್ಮ ಸಂಘದ ಎಲ್ಲ ಸದಸ್ಯರು ಅವರಿಗೆ ಗೌರವ ಸಮರ್ಪಣೆ ಕೊಡಬೇಕಾಗಿ ವಿನಂತಿ.
ಎಲ್ಲಪ್ಪ ಯಾರಪ್ಪ ನಿಮ್ದೇನಾ?
ಇವತ್ತು ಯುವ- ಯುವಕರು ಸಹ ಈ ಕೃಷಿ ಕಡೆಗೆ ಒಲವನ್ನು ತೋರಿಸ್ತಾ ಇದ್ದಾರೆ. ಅನೇಕ ನನ್ನ ಸ್ನೇಹಿತರ ಮಕ್ಕಳು ಬಂದಾಗ ಸೆಲ್ಫಿಗಳನ್ನು ತೆಗೆದುಕೊಳ್ತಾರೆ. ಯಾರೊಬ್ಬ ಬಹಳ ದೊಡ್ಡ ರಾಜಕಾರಣಿ ಬಂದಾಗ ಸೆಲ್ಫಿಯನ್ನು ತೆಗೆದುಕೊಳ್ತಾರೆ. ಒಬ್ಬ ರೈತನ ಮಗ ಒಂದು ಹಳ್ಳಿಕಾರ ಹಸುಗಳನ್ನ ಇಟ್ಟು ಹೆಸರು ಮಾಡಿ ಅದ್ರ ಮುಖಾಂತರ ಬಿಗ್ ಬಾಸ್ ಬೇರೆ ಬೇರೆ ಒಂದು ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಂತ ವ್ಯಕ್ತಿ ಬಂದಾಗ ಆ ಮಟ್ಟದಲ್ಲಿ ಒಂದು ಕೂಗನ್ನು ಹೇಳ್ಸೋದಕ್ಕೆ ಎಲ್ಲೋ ಒಂದು ಕಡೆ ಇನ್ನೂ ಆ ರೈತರ ಮಕ್ಕಳ ಆಸಕ್ತಿ, ಆ ದನ ಕರುಗಳು ಅಥವಾ ಹಳ್ಳಿಯ ಸೊಗಡಿನ ಆಸಕ್ತಿ ಇವತ್ತು ಇದೆ ಅಂತ ಹೇಳೋದಕ್ಕೆ ಒಂದು ನಿರ್ದಿಷ್ಟ ಒಂದು ಒಳ್ಳೆಯ ಒಂದು ಉದಾಹರಣೆ ಇದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಹುಶಃ ಅದರ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮನ.
ಸತೀಶ್ ಅವರಿಗೆ ಸಂಘದ ಪರವಾಗಿ ಧನ್ಯವಾದಗಳು. ಈಗ ಪ್ರೊಫೆಸರ್ ಅಶೋಕ್ ಎಸ್ ಪಾಲೂರ್ ಕುಲಪತಿಗಳು Kodagu ವಿಶ್ವವಿದ್ಯಾನಿಲಯ ಚಿಕ್ಕಮಗಳೂರು ಇವರು ಸಭೆಯನ್ನು ಕುರಿತು ಕುರಿತು ಒಂದೆರಡು ಮಾತಾಡಬೇಕು ಅಂತ ನಿವೇದನೆ ಮಾಡ್ತಾ ಇದ್ದೇನೆ. ಪರಮ ಪೂಜ್ಯ ಶಾಂತ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಅರಮೇರಿ ಕಳಂಚೇರಿ ಮಠ ವಿರಾಜಪೇಟೆ ಇವರ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.